ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಮಂಗಳವಾರ, ಗಂಟೆ ಒನ್ ಓ ಕ್ಲಾಕ್ ಆಗ್ತಾ ಇದೆ. ನಾನು ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ವೋಟ್ ಹಾಕೋದಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಎಲ್ರದ್ದು ಕೂಡ ವೋಟ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ತುಂಬಾ ರಶ್ ಇರುತ್ತೆ ಅಂತ ಒನ್ ಓ ಕ್ಲಾಕಿಗೆಲ್ಲ ರೆಡಿಯಾಗಿದ್ದೀನಿ. ತುಂಬ ಕಡೆ ಹದಿನೆಂಟಕ್ಕೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಓಟು. ನಮ್ಮ ಕಡೆ ಎಲ್ಲ ಇವತ್ತು ಇಪ್ಪತ್ತ್ಮೂರಕ್ಕೆ. ಎಲ್ರೂ ಕೂಡ ವೋಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರದ್ದು ಕೂಡ ವೋಟ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಈ ವ್ಲಾಗ್ ಹೋಗೋಷ್ಟರಲ್ಲಿ ವೋಟಿಂಗ್ ವೋಟ್ ಮಾಡಿ ಮುಗ್ದಿರುತ್ತೆ. ಅದಕ್ಕೋಸ್ಕರ ನಮ್ಮ ಕರ್ತವ್ಯ ಕೂಡ ಹೌದು, ಮಿಸ್ ಮಾಡಬೇಡಿ ಯಾರನ್ನು ಕೂಡ ಅಂತ ಕೇಳ್ಕೊಳ್ತಾ ಇದ್ದೀನಿ. ವ್ಲಾಗಿನ್ ವಿದ್ಯಾ ಫ್ಯಾಮಿಲಿಯವರು ಎಲ್ಲರೂ ವೋಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಡುಗೆ ಕೆಲಸಗಳೆಲ್ಲ ಮುಗ್ದಿದೆ. ಇನ್ನು ವೋಟ್ ಮಾಡಿಬಿಟ್ಟು ಬಂದುಬಿಟ್ಟು ಆಮೇಲೆ ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ಬೆಳಿಗ್ಗೆಯಿಂದ ವ್ಲಾಗ್ ಮಾಡಿರಲಿಲ್ಲ. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರು ವ್ಲಾಗ್ ಬಂದಿಲ್ಲ ವ್ಲಾಗ್ ಬಂದಿಲ್ಲ ಅಂತ. ನೀವು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀರಾ ಅಂತ ನನಗೆ ಗೊತ್ತು. ನಾನು ಬೇಗ ವೋಟ್ ಹಾಕಿ ಬಂದುಬಿಟ್ಟು ಮಾತಾಡ್ತೀನಿ ನಿಮ್ಮ ಜೊತೆ. ಇನ್ನು ಹೋಗಿಲ್ಲ, ಇವಾಗ ಹೊರಡ್ತಾ ಇದ್ದೀನಿ.
ಈ ಬೆರಳು ಬಲಭಾಗ ಯಾವ ಬೆರಳು?
ಇನ್ನು ಹೋಗಿಲ್ಲ, ಇವಾಗ ಹೋಗ್ತಾ ಇದ್ದೀನಿ. ಹ್ಞೂ ವೋಟ್ ಹಾಕಿ ಇವಾಗ ತಾನೇ ಮನೆಗೆ ಬಂದಿದ್ದೀನಿ.
ಹ್ಞೂ
ನೋಡಿದ್ರಲ್ವಾ, ನಿಮ್ಮೆಲ್ಲರದು ಕೂಡ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ದು ಕೂಡ ಆಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ತುಂಬ ಹಸಿವೆ ಆಗ್ತಾ ಇದೆ, ತುಂಬಾ ರಶ್ ಇತ್ತು ಅಲ್ಲಿ, ಹಾಗಾಗಿ ಬರೋದಕ್ಕೆ ಲೇಟ್ ಆಯಿತು. ಇವಾಗ ನಾನು ಬೇಗ ಬೇಗ ಊಟ ಮುಗಿಸ್ಕೊಳ್ತೀನಿ, ಅದಾದ ನಂತರ ಮತ್ತೆ ಮಾತಾಡ್ತೀನಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಹೋಗಿದ್ದೆ ನಾನು. ಇನ್ನು ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ತುಂಬ ಅಂದರೆ ತುಂಬಾ ಹಸಿವೆ ಆಗ್ತಾ ಇದೆ, ಹಾಗಾಗಿ ಹೊರಗಡೆ ಮಳೆ ಬರ್ತಾ ಇದೆ ಇವಾಗ, ನೀವು ನೋಡ್ತಾ ಇರಬಹುದು. ತುಂಬ ಜೋರೇನು ಬರ್ತಾ ಇಲ್ಲ, ಸ್ವಲ್ಪ ಬರ್ತಾ ಇದೆ. ನಾನು ಸ್ವಲ್ಪ ರೆಕಾರ್ಡಿಂಗ್ ಮಾಡಿದ್ದೀನಿ ನಿಮಗೋಸ್ಕರ ಅಂತ. ತುಂಬ ದಿನಗಳ ನಂತರ ನಮ್ಮೂರಲ್ಲಿ ಮಳೆ ಬೀಳ್ತಾ ಇದೆ. ತುಂಬ ದಿನ ಅಂತಂದರೆ ಅಕ್ಟೋಬರ್ ಲಾಸ್ಟ್ ಅಂತ ಅನಿಸುತ್ತೆ, ಅದಾದ ನಂತರ ಮಳೆನೇ ಇಲ್ಲಾಗಿತ್ತು. ಇವತ್ತು ಮಳೆ ಬರ್ತಾ ಇದೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ತುಂಬ ಜೋರು ಬರ್ತಾ ಇದೆ. ಒಮ್ಮೆ ನನ್ನ ಬೆಡ್ರೂಮ್ ಕಿಟಕಿಯಿಂದ ನಿಮಗೆ ತೋರಿಸ್ತೀನಿ ಇವಾಗ. ಆವಾಗ ಮಾಡಿದಾಗ ಸ್ಲೋ ಬರ್ತಾ ಇತ್ತು ಮಳೆ. ಅದಾದ ನಂತರ ನಾನು ಮತ್ತೆ ಮಾತಾಡ್ತೀನಿ. ಕಾಣಿಸ್ತದೆ
ಹ್ಞೂ
ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ. ಮಳೆ ಬಂದಾಗ ನನಗೆ ಫಸ್ಟ್ ಮಳೆ ಬೀಳುವಾಗ ಮಣ್ಣಿನ ಸ್ಮೆಲ್ ಬರುತ್ತಲ್ಲ, ಅದು ನನಗೆ ತುಂಬಾ ಇಷ್ಟ, ತುಂಬ ಇಷ್ಟ ಆಗ್ತಾ ಇದೆ ಇವತ್ತು. ಹಾಗೆಯೇ ಇವಾಗ ಗಂಟೆ ನಾಲ್ಕಾಗಿದೆ. ನಾನು ಇವಾಗ ಟೀ ಕುಡಿಯೋದಕ್ಕೆ ಹೋಗ್ತಾ ಇದ್ದೀನಿ. ಮಳೆ ಬರ್ತಾ ಇದೆ ಅಲ್ವಾ, ಬಿಸಿ ಬಿಸಿಯಾಗಿ ಸ್ವಲ್ಪ ಟೀ ಕುಡಿಯೋಣ ಅಂತ ಟೀ ಕುಡಿಯೋದಕ್ಕೆ ಬಂದಿದ್ದೀನಿ. ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ಏನಂದರೆ ಬಿಸಿಲಲ್ಲಿ ಹೊರಗಡೆ ಹೋಗಿದ್ದೆ, ಹೊರಗಡೆ ವೋಟ್ ಹಾಕಿ ಹೊರಗಡೆ ಹೋಗಿದ್ದೆ. ಅದಾದ ನಂತರ ಸ್ವಲ್ಪ ನನಗೆ ಸ್ಟಿಕ್ಕರ್ ಎಲ್ಲ ಬೇಕಾಗಿತ್ತು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಹೋಗಿದ್ದೆ. ಇವತ್ತು ಊಟಕ್ಕೆ ಮೀನು ಸಾಂಬಾರು ಮಾಡಿದ್ದೆ. ನಮ್ಮ ಮನೇಲಿ ನಮ್ಮ ಮನೇಲಿ ಮಾಡಿದ ಮೀನು ಸಾಂಬಾರು ವ್ಲಾಗ್ ಒಮ್ಮೆ ಹಾಕಿದ್ದೆ. ತುಂಬ ಜನ ಹೇಳಿದರು ನಾವು ಶುಕ್ರವಾರ ನಾನ್ ವೆಜ್ ತಿನ್ನಲ್ಲ ಅಂತ. ನಾವು ಕೂಡ ತಿನ್ನಲ್ಲ ಶುಕ್ರವಾರ, ಗುರುವಾರ, ಹಾಗೆಯೇ ಶನಿವಾರ ಮತ್ತು ಸೋಮವಾರ, ಈ ನಾಲ್ಕು ವಾರ ನಾವು ನಾನ್ ವೆಜ್ಜನ್ನು ತಿನ್ನಲ್ಲ. ತಿನ್ನೋದು ಮೂರೇ ಮೂರು ವಾರ ನಾವು ನಾನ್ ವೆಜ್ಜನ್ನು, ಬುಧವಾರ, ಮಂಗಳವಾರ ಹಾಗೂ ರವಿವಾರ. ಮೂರೇ ವಾರ ನಾವು ನಾನ್ ವೆಜ್ಜನ್ನು ತಿನ್ನೋದು. ಹಾಗೆಯೇ ಇವಾಗ ನಾನು ಬಿಸಿ ಬಿಸಿಯಾಗಿ ಬೇಗ ಬೇಗನೆ ಟೀ ಕುಡ್ಕೊಳ್ತೀನಿ. ಅದಾದ ನಂತರ ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ಎಲ್ಲ ಕೆಲಸ ಮುಗಿಸಿ ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗಂಟೆ ಐದು ಗಂಟೆ ಆಗಿದೆ. ಇವತ್ತು ವ್ಲಾಗು ಕೂಡ ಹಾಕೋದಕ್ಕಾಗಿಲ್ಲ. ಇವತ್ತಿನ ದಿನ ಯಾಕೋ ಗೊತ್ತಿಲ್ಲ, ಏನಾದರೂ ಮಾಡೋದಕ್ಕೆ ಹೋಗ್ತೀನಿ, ಏನಾದರೂ ಆಗ್ತಾ ಇದೆ, ಹಾಗಾಗಿ ವ್ಲಾಗನ್ನು ಕೂಡ ಹಾಕಿಲ್ಲ ನಾನು. ಹಾಗೆಯೇ ನನ್ನ ಒಬ್ಬರು ರೆಗ್ಯುಲರ್ ವ್ಯೂವರ್ಸ್ ಹೇಳ್ತಾ ಇದ್ರು, ನನ್ನ ರಿಸೆಪ್ಷನ್ ಸ್ಯಾರಿ ಬ್ಲೌಸ್ ಹಾಳಾಗಿದೆ, ಏನು ಮಾಡೋದು ಅಂತ. ನಾನು ಅವರಿಗೂ ಕೂಡ ಆನ್ಸರ್ ಮಾಡ್ತೀನಿ, ಕಾಮೆಂಟ್ಸಲ್ಲೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇನ್ನೂ ಎಲ್ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬ ಕಾಸ್ಟ್ಲಿ ಸ್ಯಾರಿ ನಿಮ್ಮ ಬ್ಲೌಸ್ ಹಾಳಾಗಿದೆ ಅಂತ ಅಂದಾಗ ನೀವು ರೆಡಿಮೇಡ್ ಬ್ಲೌಸನ್ನು ತೆಗೆದುಕೊಳ್ಬೋದು. ಇಲ್ಲ ಅಂತಂದರೆ ನೀವು ಸ್ಯಾರಿನೇ ಎತ್ಕೊಂಡು ಒಮ್ಮೆ ಶಾಪಿಗೆ ಹೋದರೆ ಅಲ್ಲಿ ಮ್ಯಾಚಿಂಗ್ ಬ್ಲೌಸ್ ಪೀಸನ್ನು ತಂದು ನೀವು ಹೊಲಿಸ್ಕೊಳ್ಬೋದು. ಇಲ್ಲ ಅಂತಂದರೆ ರೆಡಿಮೇಡ್ ಬ್ಲೌಸನ್ನು ತಂದು ಹಾಕ್ಕೊಳ್ಳಿ. ಏನಂದರೆ ಅವರಿಗೊಬ್ರಿಗೇ ಕಮೆಂಟ್ಸಲ್ಲಿ ನಾನು ಆನ್ಸರ್ ಮಾಡ್ತಾಯಿದ್ದೆ, ಇನ್ನು ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ತುಂಬ ಇವತ್ತು ಬರ್ತಡೇ ವಿಶ್ ಮಾಡೋದಿದೆ. ಇದೊಂದು ತುಂಬ ಸಿಂಪಲ್ ವ್ಲಾಗ್ ಆಗಿ ಹಾಕ್ತಾ ಇದ್ದೀನಿ. ಏನಂದರೆ ಇವತ್ತಿನ ದಿನ ಯಾಕೋ ಗೊತ್ತಿಲ್ಲ, ಏನೋ ಮಾಡೋದಕ್ಕೆ ಹೋದರೆ ಏನೆಲ್ಲ ಆಗ್ತಾ ಇದೆ. ಇವತ್ತು ಮಂಗಳವಾರ ಆಗಿತ್ತು, ವ್ಲಾಗ್ ಕೂಡ ಹಾಕೋದಕ್ಕಾಗಿಲ್ಲ ನನಗೆ. ಈ ವ್ಲಾಗನ್ನು ನನಗೆ ಇವಾಗಲೇ ಹಾಕೋದಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದರೆ ವಿಡಿಯೋ ಎಡಿಟಿಂಗ್ ಏನೋ ಮಾಡಿಬಿಡ್ತೀನಿ ನಾನು, ಆದರೆ ಅಪ್ಲೋಡಿಂಗ್ ಹಾಕಿದ್ರೆ ತುಂಬಾ ಟೈಮ್ ತೆಗೆದುಕೊಳ್ಳುತ್ತೆ. ಈ ಕಡೆ ನೆಟ್ವರ್ಕ್ ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ವೀಕ್ ಇದೆ. ಹಾಗಾಗಿ ನಾನು ನಾಳೆನೇ ಈ ವ್ಲಾಗನ್ನು ಹಾಕೋದಕ್ಕಾಗೋದು. ಹಾಗೆಯೇ ನನ್ನ ಒಬ್ಬರು ವಿವರ್ಸ್ ಮೊನ್ನೆ ವ್ಲಾಗಲ್ಲಿ ಹೇಳ್ತಾ ಇದ್ರು, ಏನಂದರೆ ನಿಮ್ಮ ಹಸ್ಬೆಂಡ್ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಲ್ವಾ ಅಂತ ಕೇಳಿದರು. ಖಂಡಿತವಾಗಿಯೂ ಹೌದು, ನನ್ನ ಹಸ್ಬೆಂಡ್ ಸಪೋರ್ಟಿಂದಲೇ ನಾನು ಇಷ್ಟು ದೂರ ಬರೋದಕ್ಕೆ ಸಾಧ್ಯವಾಗಿದ್ದು, ನಿಮ್ಮೆಲ್ಲರ ಪ್ರೀತಿಯನ್ನು ಗಳಿಸೋದಕ್ಕೆ ಸಾಧ್ಯವಾಗಿದ್ದು, ಹದಿನೇಳು ಸಾವಿರ ಜನರ ಪ್ರೀತಿ ಗಳಿಸೋದಕ್ಕೆ ಸಾಧ್ಯವಾಗಿದ್ದು. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಸಾಧ್ಯವಾಗ್ತಿರ್ಲಿಲ್ಲ ನನ್ನ ಹಸ್ಬೆಂಡ್ ಸಪೋರ್ಟಿಂದನೇ. ತುಂಬ ಖುಷಿ ಆಗ್ತಾ ಇದೆ. ಏನಂದರೆ ಇವಾಗ ನಮ್ಮ ಫ್ಯಾಮಿಲಿನ ದೊಡ್ಡದಾಗ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾ ಇದೆ. ಮುಂದೆನೂ ಕೂಡ ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರ ಪ್ರೀತಿ ಮುಂದೆನೂ ಕೂಡ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆಯೇ ನಿನ್ನೆ ಮೊನ್ನೆಯಿಂದ ವಿಶ್ ಮಾಡೋದಕ್ಕೆ ಕಾಮೆಂಟ್ಸ್ ಹಾಕ್ತಾಯಿದ್ರು. ನಿನ್ನೆ ವ್ಲಾಗಲ್ಲಿ ನಿನ್ನೆ ವ್ಲಾಗಲ್ಲಿ ನನಗೆ ವಿಶ್ ಮಾಡೋದಕ್ಕಾಗಿಲ್ಲ, ಏನಂದರೆ ಅರ್ಜೆಂಟಾಗಿ ವ್ಲಾಗ್ ಮಾಡಿ ಮುಗಿಸ್ಬಿಟ್ಟಿದ್ದೆ, ಹಾಗಾಗಿ ನನಗೆ ವಿಶ್ ಮಾಡೋದಕ್ಕಾಗಿಲ್ಲ. ಇವಾಗ ನಾನೆಲ್ಲನೂ ಕೂಡ ಬರೆದಿಟ್ಕೊಂಡಿದ್ದೀನಿ, ಇವಾಗ ಎಲ್ರಿಗೂ ಕೂಡ ವಿಶ್ ಮಾಡ್ಕೊಂಡು ಹೋಗ್ತೀನಿ ಬೇಗ ಬೇಗ. ಶರ್ಮಿಳಾ ಚಂದ್ರು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂತ ಹೇಳಿದರು. ಶರ್ಮಿಳಾ ಚಂದ್ರು ಅವರಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಸೋನಂ ಸದ್ಗುರು ಅವ್ರದ್ದು ಬರ್ತಡೇ ಇದೆ, ಎರಡನೇ ವರ್ಷದ ಬರ್ತಡೇ ಮೇ ಮೂರಕ್ಕೆ ಇದೆ ಅಂತ ಹೇಳಿದರು. ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀನಿ ಸೋನಂ ಅವರಿಗೆ. Wish many more happy returns of the day. ಹಾಗೆಯೇ ವಿ ಕುಮಾರಿ ಅವ್ರದ್ದು ಬರ್ತಡೇ ಇದೆ ಅಂತ ಹೇಳಿದರು. ವಿ ಕುಮಾರಿ ಅವರಿಗೆ wish many more happy returns of the day. ನಾಲ್ಕನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂತ ಹೇಳಿದರು ಪದ್ಮ ಅವರು, ಪದ್ಮ ರುದ್ರಗೌಡ ಅವರು. ಪದ್ಮ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ ನಾನು ಕೂಡ ಬಯಸ್ತೇನೆ. ಸುನೀತಾ ಅವರು ಹಸ್ಬೆಂಡ್ ಅವ್ರದ್ದು ಬರ್ತಡೇ ಇದೆ ಇಪ್ಪತ್ತೊಂಬತ್ತಕ್ಕೆ ಅಂತ ಹೇಳಿದರು. ಸುನೀತಾ ಅವರ ಹಸ್ಬೆಂಡ್ ಹೆಸರು ಸುಭಾಷ್ ಅಂತ. ಸುಭಾಷ್ ಅವರಿಗೆ wish many more happy returns of the day. ಹಾಗೆಯೇ ಇದೇ ಟ್ವೆಂಟಿ ನೈನ್ತಕ್ಕೆ ಫಿಫ್ತ್ ಆ್ಯನಿವರ್ಸರಿ ಇದೆ ಅಂತ ಹೇಳಿದರು ಲತಾ ಸುಭಾಷ್ ಅವರು. ಲತಾ ಸುಭಾಷ್ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಯಾಮಿನಿ ಅವರು ಟ್ವೆಂಟಿ ಫಿಫ್ತ್ಗೆ ಬರ್ತಡೇ ಇದೆ ಅಂತ ಹೇಳಿದರು. ಯಾಮಿನಿ ಅವರಿಗೆ wish many more happy returns of the day. Narendra ಅವ್ರದ್ದು ಇಪ್ಪತ್ನಾಲ್ಕಕ್ಕೆ ಬರ್ತಡೇ ಇದೆ ಅಂತ ಹೇಳಿದರು. ನರೇಂದ್ರ ಅವರಿಗೆ wish many more happy returns of the day. Nitin ಮತ್ತು ಲೇಖನ ಅವರದ್ದು ಚಿಕ್ಕಮಂಗ್ಳೂರಲ್ಲಿ ಮದುವೆ ಇದೆ ಅಂತ ಹೇಳಿದರು. ಹ್ಯಾಪಿ ಮ್ಯಾರಿಡ್ ಲೈಫ್, ನಿಮ್ಮ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೇನೆ. ಯಾವಾಗ ಅಂತ ನನಗೆ ಗೊತ್ತಾಗಿಲ್ಲ ಅವರ ಮದುವೆ. ಇಪ್ಪತ್ನಾಲ್ಕಕ್ಕೆ ಸೌಮ್ಯ ಅವ್ರದ್ದು ಬರ್ತಡೇ ಇದೆ. ಸೌಮ್ಯ ಅವರಿಗೆ wish many more happy returns of the day. ಇಪ್ಪತ್ತೈದಕ್ಕೆ ಜಮುನಾ ಗೌಡ ಅವರು ನನ್ನ ಬರ್ತಡೇ ಇದೆ ಅಂತ ಹೇಳಿದರು. ಇವರು ನನ್ನ ರೆಗ್ಯುಲರ್ ವ್ಯೂವರ್ಸು. ತುಂಬ ಏನಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಒನ್ ಮಂತಿಂದ ಇವರು ನನ್ನ ರೆಗ್ಯುಲರ್ ವ್ಯೂವರ್ ಅಂತಲೇ ಹೇಳ್ಬೋದು. ಜಮುನಾ ಅವರಿಗೆ wish many more happy returns of the day. ತುಂಬ ಖುಷಿ ಆಗ್ತಾ ಇದೆ. ಏನಂದರೆ ನನ್ನ ಐದು ತಿಂಗಳ ಜರ್ನಿಯಲ್ಲಿ ಇವರು ನನ್ನ ಜೊತೆಯಲ್ಲೇ ಇದ್ದಾರೆ. ಈ ಐದು ತಿಂಗಳ ಯೂಟ್ಯೂಬ್ ಜರ್ನಿಯಲ್ಲಿ ನನ್ನ ಜೊತೆನೇ ಇದ್ದಾರೆ ಇವರು ಜಮುನಾ ಗೌಡ ಅವರು. ಮುಂದೆನೂ ಕೂಡ ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ವಿನಯ್ ಕೃಷ್ಣ ಅವರು ಇವತ್ತು ನನ್ನ ಬರ್ತಡೇ ಇದೆ ಅಂತ ಹೇಳಿದರು. ವಿನಯ್ ಕೃಷ್ಣ ಅವರಿಗೆ wish many more happy returns of the day. ಏನಂದರೆ ಏನಂದರೆ ಟೂ ಡೇಸ್ದು ವಿಶ್ ಮಾಡೋದೆಲ್ಲ ಬಾಕಿ ಇತ್ತು, ಹಾಗಾಗಿ ಇಷ್ಟೊಂದು ವಿಶಸ್ಗಳಿದ್ವು. ಹಾಗೆಯೇ ನಾನು ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.